ಹುಣಸೂರಿನ ಹೆಸರಾಂತ ಉದ್ಯಮಿ, ಸಮಾಜ ಸೇವಕರಾದ ತರಿಕಲ್ಲು ರಾಜು ಅವರು S S L C exam ಬರೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿ ಸಲಹೆ ಸೂಚನೆಗಳನ್ನು ನೀಡಿದರು.
ಮತ್ತು ಉದ್ಯಮಿಗಳು ಹಾಗೂ ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಸಂಘದ ತಾಲೂಕು ಪ್ರೆಸಿಡೆಂಟು. ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಸಮಸ್ತ ನಾಡಿನ ಎಲ್ಲ S S L C ವಿದ್ಯಾರ್ಥಿಗಳಿಗೆ ಶುಭವನ್ನು ಕೋರಲಿಕ್ಕೆ ನಾನು ಬಯಸ್ತೇನೆ. ಈ ಬಾರಿ ಸರಿಸುಮಾರು ಎಂಟು ಲಕ್ಷದ ತೊಂಬತ್ತೇಳು ಸಾವಿರದ ನಾನ್ನೂರ ನಲವತ್ತೇಳು ವಿದ್ಯಾರ್ಥಿಗಳು ಈ ಬಾರಿ ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಎಲ್ಲ ವಿದ್ಯಾರ್ಥಿಗಳಿಗೆ ಭಗವಂತ ಅವರಿಗೆ ಆರೋಗ್ಯವನ್ನು ಕರುಣಿಸಲಿ, ಜೊತೆಗೆ ಅವರಿಗೆ ಎಕ್ಸಾಮ್ಗೆ ಆ ಸ್ಫೂರ್ತಿಯನ್ನು ಮತ್ತು ಆತ್ಮಸ್ಥೈರ್ಯವನ್ನು ತುಂಬುವಂಥ ಒಂದು ಕೆಲಸವನ್ನು ಆ ಭಗವಂತ ಅವ್ರಿಗೆ ಕರುಣಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಶುಭವನ್ನು ಕೋರ್ತೇನೆ.
ಸರ್, ಈ ಶಿಕ್ಷಕರಾದ್ದರಿಂದ ಮಕ್ಕಳಿಗೆ ಯಾವ ರೀತಿಯಾದಂತಹ ಒಂದು ಕಿವಿ ಮಾತು ಹೇಳ್ತೀರಾ ಈಗ?
ನಾನು ಮಕ್ಕಳಿಗೆ ಎಕ್ಸಾಮ್ ಬರೀತಿರುವಂಥ ಎಲ್ಲ ಮಕ್ಕಳಿಗೆ ನಾನು ಏನು ಸಲಹೆ ಕೊಡೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವೇನು ಪ್ರತಿನಿತ್ಯ ಎದ್ದು ಓದುವಂಥ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿರೋ ಬೆಳಗ್ಗೆ ಆದಷ್ಟು ಬೇಗ ಆ ತಮ್ಮ ಸಮಯವನ್ನು ಬದಲಾಯಿಸಿಕೊಂಡು ಆದಷ್ಟು ಬೇಗ ಎದ್ದೇಳುವಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಳ್ಳಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುನ್ನ ಮೊದಲು ತಂದೆ ತಾಯಿಗಳ ಆಶೀರ್ವಾದ ಆಶೀರ್ವಾದವನ್ನು ಪಡೆದು ನೀವು ಪರೀಕ್ಷೆ ಹಾಲ್ಗೆ ಹೋಗಿ. ನೀವು ಎಕ್ಸಾಮ್ಗೆ ಹೋಗೋಕ್ಕಿಂತ ಮುನ್ನ ಅಲ್ಲಿ ನಿಮ್ಮ ಪರೀಕ್ಷಾ ಆ ಒಂದು ಹಾಲ್ ಟಿಕೆಟ್ ಅಂತ ಕೊಟ್ಟಿರ್ತಾರೆ, ಅದನ್ನು ನೀವು ಮೊದಲು ಖಾತ್ರಿಪಡಿಸ್ಕೊಳ್ಳಿ, ತಮ್ಮಲ್ಲಿ ಇದೆಯಾ ಇಲ್ವೋ ಅಂತೇಳಿ. ಹಾಗೆ ನಿಮ್ಮ ಸಾಮಗ್ರಿ, ಲೇಖನ ಸಾಮಗ್ರಿಗಳನ್ನು ನೀವು ಖಚಿತಪಡಿಸ್ಕೊಳ್ಳಿ. ಅದು ಏಕೆಂದರೆ ಕೆಲವೊಂದು ಟೈಮಲ್ಲಿ ಆ ಲೇಖನ ಅನ್ನೋದು ಕೈ ಕೊಡುವಂಥ ಸಂಭವ ಇರುತ್ತೆ. ಅದನ್ನು ಮನೆಯಲ್ಲೇ ನೀವು ಆ ಸಾಮಗ್ರಿಗಳನ್ನು ಎಲ್ಲ ರೀತಿಯಲ್ಲಿ ಪ್ರಿ ಅಂದರೆ ಪ್ರಿಕಾಷನ್ ತಗೊಂಡು ಎಕ್ಸಾಮ್ಗೆ ಹೋದರೆ ಒಳ್ಳೆಯದು. ಜೊತೆಗೆ ನೀವು ಎಕ್ಸಾಮು ಇರುವಂಥ ಪರೀಕ್ಷೆ ಇರುವಂಥ ಒಂದು ಗಂಟೆ ಮುನ್ನ ಯಾವುದೇ ರೀತಿಯಾದ ಓದುವಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಳಕ್ಕೆ ಹೋಗ್ಬೇಡಿ. ನೀವೇನಿದ್ರೂ ಬರೀ ರೀಕಾಲ್ ಮಾಡ್ಕೋಬೇಕು, ಹೊಸ್ದಾಗಿ ಓದುವಂಥ ಪ್ರವೃತ್ತಿಯನ್ನು ಏನೂ ಬೆಳೆಸ್ಕೊಳಕ್ಕೆ ಹೋಗ್ಬೇಡಿ. ರೀಕಾಲ್ ಮಾಡುವಂಥ ಮನೋಪ್ರವೃತ್ತಿ ನಿಮ್ಮಲ್ಲಿ ವೃದ್ಧಿ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಿಮ್ಮ ಪರೀಕ್ಷಾ ಕೇಂದ್ರಕ್ಕೆ ಒಂದು ಗಂಟೆ ಮುಂಚಿತವಾಗಿ ತಾವು ಹೋದರೆ ಒಳ್ಳೆಯದು. ಏಕೆಂದರೆ ನಿಮಗೆ ಪರೀಕ್ಷೆ ಆ ಕೊಠಡಿ ನಂಬರ್ ತಮಗೆ ಸಿಗ್ದೇ ಇದ್ದ ಸಂದರ್ಭದಲ್ಲಿ ತಮಗೆ ಟೆನ್ಷನ್ ಆಗುತ್ತೆ. ಹಾಗೆ ತಾವು ಓದಿರುವಂಥ ವಿಷಯಗಳನ್ನು ಮರೆಯುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆ ಒಂದು ನಿಟ್ಟಿನಲ್ಲಿ ಒಂದು ಗಂಟೆ ಮುಂಚಿತವಾಗಿದ್ದರೆ ಬಹಳ ಒಳ್ಳೆಯದು. ಮತ್ತು ತಮ್ಮ ಪರೀಕ್ಷಾ ಕೊಠಡಿ ಸಂಖ್ಯೆ ಅದನ್ನು ಮೊದಲು ನೀವು ಖಾತ್ರಿಪಡಿಸ್ಕೋಬೇಕು. ಮತ್ತು ಪರೀಕ್ಷೆಯ ನಿಯಮ ನಿಯಮಾವಳಿಗಳು ಇರ್ತವೆ, ಆ ನಿಯಮಾವಳಿಗೆ ಅನುಗುಣವಾಗಿ ತಾವು ತಮ್ಮ ವರ್ತನೆಯನ್ನು ಬದಲಾಯಿಸ್ಕೊಳ್ಳಿ. ಮತ್ತು ತಮ್ಮ ಆಸನ ವ್ಯವಸ್ಥೆಯಲ್ಲಿ ಇರುವಂಥ ನಂಬರು ಮತ್ತು ನಿಮ್ಮ ಅಡ್ಮಿಷನ್ ಟಿಕೆಟ್ ಇರುವಂತಹ ಹಾಲ್ ಟಿಕೆಟಲ್ಲಿ ಇರುವಂಥ ನಂಬರು ಎರಡು ಕರೆಕ್ಟಾಗಿದೆಯಾ ಎಂಬುದನ್ನು ತಾವು ಸರಿದೂಗಿಸ್ಕೊಳ್ಳಿ.
ಮತ್ತು ಇನ್ನೇನು ಕೂಡ ಸಲಹೆ ಕೊಡೋಕ್ಕೆ ಇಷ್ಟಪಡ್ತೀನಿ ಅಂದರೆ, ವಿದ್ಯಾರ್ಥಿಗಳಲ್ಲಿ ನಿಮಗೆ ಮೊದಲು ಎಕ್ಸಾಮ್ ಬರೆಯುವಂಥ ಎಕ್ಸಾಮ್ ಬರೆಯೋಕ್ಕಿಂತ ಮುನ್ನ ಮೊದಲು ತಾವು ಎಲ್ಲ ಪ್ರಶ್ನೆಗಳನ್ನು ಸಮರ್ಪಕವಾಗಿ ಓದಿ, ಮತ್ತು ಆ ಎಕ್ಸಾಮ್ಗೆ ಹೋಗೋಕ್ಕಿಂತ ಮುನ್ನ ತಾವು ಶುದ್ಧವಾದಂಥ ಒಂದು ಸಮವಸ್ತ್ರ ಹಾಗೆ ಶುದ್ಧವಾದಂಥ ಶೂವನ್ನು ಧರಿಸಬೇಕು. ಮತ್ತು ಎಕ್ಸಾಮ್ನಲ್ಲಿ ನೀವು ಆರಂಭ ಆ ಪರೀಕ್ಷೆಯನ್ನು ಬರೆಯೋಕ್ಕಿಂತ ಮುನ್ನ ನೀವು ಆ ತಮ್ಮ ಆ ರಿಜಿಸ್ಟರ್ಡ್ ನಂಬರ್ ಅಂತ ಇರುತ್ತೆ, ಆ ರಿಜಿಸ್ಟರ್ಡ್ ನಂಬರ್ನ ಆ ಬುಕ್ಲೆಟಲ್ಲಿ ಬರೆಯುವಂಥ ಮ ಬರೆಯೋದನ್ನು ಮರಿಬಾರ್ದು. ಅದನ್ನು ಮತ್ತೆ ಮತ್ತೆ ಖಾತ್ರಿಪಡಿಸ್ಕೋಬೇಕು. ಎಲ್ಲ ಪ್ರಶ್ನೆಗಳನ್ನು ಒಮ್ಮೆ ತಾವು ಓದಿ ಓದಿಬಿಟ್ಟು ಆ ಪರೀಕ್ಷೆ ಆ ಸಮಯಕ್ಕೆ ಅನುಗುಣವಾಗಿ ತಾವು ಆ ಪ್ರ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯುವಂಥ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೋಬೇಕು. ಜೊತೆಗೆ ಅಲ್ಲಿ ಆ ಕೊಟ್ಟಂಥ ಕ್ವಶನ್ ಪೇಪರ್ ಏನಿರುತ್ತೆ ಆ ಪ್ರಶ್ನೆ ಪತ್ರಿಕೆಯಲ್ಲಿ ಮತ್ತು ತಾವು ಬರೆಯುವಂಥ ಬುಕ್ಲೆಟು ಆ ಕ್ರಮ ಸಂಖ್ಯೆ ಕರೆಕ್ಟಾಗಿದೆಯಾ ಮತ್ತೊಮ್ಮೆ ಅದನ್ನು ಖಾತ್ರಿಪಡಿಸ್ಕೋಬೇಕು ನೀವು. ಯಾಕೆಂದರೆ ಅಲ್ಲಿ ನೀವು ಕ್ರಮ ಸಂಖ್ಯೆಯನ್ನು ನೀವು ನಮೂದನೆ ಮಾಡ್ದೇ ಇದ್ದರೆ ಅದು ಯಾವುದೇ ರೀತಿಯಾದ ಕೌಂಟ್ಗೆ ಅದು ಅದು ಕೌಂಟ್ಗೆ ಲೆಕ್ಕಕ್ಕೆ ಬರೋದಿಲ್ಲ ಅದು. ಆ ನಿಟ್ಟಿನಲ್ಲಿ ತಮ್ಮ ಆ ಒಂದು ಆ ಕ್ರಮ ಸಂಖ್ಯೆ ಅದು ಕ್ರಮಬದ್ಧವಾಗಿರಬೇಕು. ಜೊತೆಯಲ್ಲಿ ವಿದ್ಯಾರ್ಥಿಗಳಿಗೆ ಮತ್ತು ಪ ಅಕ್ಕಪಕ್ಕದಲ್ಲಿ ಮಾತನಾಡುವಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಳ್ಳೋಕೆ ಹೋಗಬೇಡಿ ಪರೀಕ್ಷಾ ಒಂದು ಸ್ಥಳದಲ್ಲಿ. ಆ ಜೊತೆಯಲ್ಲಿ ತಾವು ಮತ್ತೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ವಿದ್ಯಾರ್ಥಿಗಳು ಮತ್ತು ಎಕ್ಸಾಮನ್ನು ಮುಗಿದು ಹೊರಗಡೆ ಬರುವಂಥ ಸಂದರ್ಭದಲ್ಲಿ ಆ ಸಂಬಂಧಪಟ್ಟ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಹೆಚ್ಚಿಗೆ ಮಾತನಾಡಿದ್ರೆ ಇದ್ದರೆ ಒಳ್ಳೆಯದು. ಏಕೆಂದರೆ ಅಲ್ಲಿಗೆ ಸಮಯವನ್ನು ವ್ಯರ್ಥ ಮಾ ವ್ಯರ್ಥ ಮಾಡೋ ಬದಲು ಮುಂದಿನ ಸಬ್ಜೆಕ್ಟ್ ಕಡೆ ತಾವು ಗಮನವನ್ನು ಹರಿಸ್ಬೇಕಾಗತ್ತೆ. ಜೊತೆಯಲ್ಲಿ ಮೊಬೈಲು ಮತ್ತು ತಮ್ಮ ಎಲೆಕ್ಟ್ರಿಕಲ್ ಸಾಮಗ್ರಿಗಳಾದಂಥ ಒಂದು ಈ ಕ್ಯಾಲ್ಕುಲೇಟ್ ಕ್ಯಾಲ್ಕುಲೇಟರ್ ಆಗಿರ್ಬೋದು, ಬ್ಲೂಟೂತ್ ವಾಚ್ ಆಗಿರ್ಬೋದು, ಇವೆಲ್ಲವೂ ಕೂಡ ಎಕ್ಸಾಮಿನೇಷನ್ ಸೆಂಟ್ರಲ್ಲಿ ಭಾಳ ಗಂಭೀರವಾದಂಥ ವಿಷಯ. ಇದರಿಂದ ಅಂತರವನ್ನು ಕಾಪಾಡ್ಕೋಬೇಕು ತಾವು ವಿದ್ಯಾರ್ಥಿಗಳು. ಇದನ್ನು ಭಾಳಷ್ಟು ಅದರಿಂದ ಅಂತರ ಕಾಪಾಡ್ಕೊಂಡ್ರೆ ಮತ್ತು ಭಾಳಷ್ಟು ಅದು ಅದರಲ್ಲಿ ಏಕೆಂದರೆ ಅಲ್ಲಿ ಎಕ್ಸಾಮಿನೇಷನಲ್ಲಿ ಅದು ನಿಷೇಧ ಇರುತ್ತೆ, ಅದರಿಂದ ಅಂತರ ಕಾಪಾಡ್ಕೊಂಡ್ರೆ ಭಾಳಷ್ಟು ಒಳ್ಳೆಯದು. ಜೊತೆಗೆ ವಿದ್ಯಾರ್ಥಿಗಳು ಪರೀಕ್ಷೆಗೆ ಸಂಬಂಧಪಟ್ಟ ಪೋಷಕ ಪೋಷಕರು ಅದಕ್ಕೆ ಪ್ರೋತ್ಸಾಹ ಕೊಡಬೇಕು. ಜೊತೆಯಲ್ಲಿ ವಿದ್ಯಾರ್ಥಿಗಳು ಕೂಡ ಆ ಶಿಕ್ಷಕರ ತಮಗೆ ಡೌಟ್ ಇರುವಂಥ ಮಾಹಿತಿಗಳೇನಿದ್ದರೆ ಶಿಕ್ಷಕರ ಒಂದು ಸಲಹೆಯನ್ನು ಮಾರ್ಗದರ್ಶನವನ್ನು ಪಡ್ಕೊಂಡ್ರೆ ಬಹಳ ಒಳ್ಳೆಯದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಮತ್ತು ಆರೋಗ್ಯದ ಕಡೆ ಗಮನ ಇರಲಿ ವಿದ್ಯಾರ್ಥಿಗಳಿಗೆ. ಮತ್ತು ನೀವು ಎಕ್ಸಾಮನ್ನು ಎಕ್ಸಾಮ್ ಇರುವಂಥ ಸಂದರ್ಭದಲ್ಲಿ ನಿಮ್ಮ ಮಿತವಾದ ಆಹಾರವನ್ನು ಸೇವನೆ ಮಾಡಿದ್ರೆ ಭಾಳ ಒಳ್ಳೆಯದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲ ವಿದ್ಯಾರ್ಥಿಗಳಿಗೆ ಸಲಹೆಯನ್ನು ಕೊಡೋಕ್ಕೆ ಇಷ್ಟಪಡ್ತೀನಿ. Thank you. ಈಗ ಸಾಕಷ್ಟು ಜನ ಕೇಳಿದ್ದಾರೆ, ಈ ಮೊದಲು ರಿಸರ್ವೇಷನ್ ಗುರ್ತಾಗಲಿ ಅಂತೇಳಿ ನಾನು ಕಾಯ್ತಾ ಇದ್ದೀನಿ. ಯಾಕೆಂದರೆ ನಮ್ಮಲ್ಲೊಂದು ರಿಸರ್ವೇಷನ್ ಅಂತ ಬಂದ ಸಂದರ್ಭದಲ್ಲಿ ನಾನು ಕೂಡ ಒಬ್ಬ ಆಕಾಂಕ್ಷಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲು ರಿಸರ್ವೇಷನ್ ಗುರ್ತಾಗಲಿ ಯಾವ ಕ್ಷೇತ್ರ ಅಂತೇಳಿ. ಯಾಕೆಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಭಾಗವಹಿಸುವಂಥ ಹಕ್ಕಿದೆ. ಇದು ಸಂವಿಧಾನಾತ್ಮಕವಾಗಿ ಬಂದಂಥ ಹಕ್ಕು. ಆ ಹಕ್ಕಿನಡಿಯಲ್ಲಿ ನಾನು ಕೂಡ ಒಬ್ಬ ಆಕಾಂಕ್ಷಿ ಅಂತ ಹೇಳೋಕ್ಕೆ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಮೊದಲು ರಿಸರ್ವೇಷನ್ ಯಾವ ಕ್ಷೇತ್ರ ಅಂತ ಕಾದು ನೋಡೋಣ. ಬಂದ ಸಂದರ್ಭದಲ್ಲಿ ಜನಗಳು ಏನಾದರೂ ನನ್ನ ನಾನು ಜನಗಳು ಸೇವೆ ಮಾಡೋಕ್ಕೆ ನಾನು ಯಾವಾಗಲೂ ಸಿದ್ಧವಾಗಿದ್ದೀನಿ. ಜನ ಬಯಸಿದ್ರೆ ನಾನು ಖಂಡಿತವಾಗಿ ನಾನು ಅವ್ರ ಸೇವೆ ಮಾಡೋಕ್ಕೆ ನಾನು ಬದ್ಧನಾಗಿರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.
ಸ್ಪರ್ಧೆ ಮಾಡೋದು ನೂರಕ್ಕೆ ನೂರು ಖಚಿತ.
ಸ್ಪರ್ಧೆ ಮಾಡೋ ಜನ ಬಯಸಿದ್ರೆ ಖಂಡಿತ ನಾನು ನೂರಕ್ಕೆ ನೂರು ಭಾಗ ಸ್ಪ ಅವ್ರ ಸೇವೆ ಮಾಡಲಿಕ್ಕೆ ನಾನು ಸದಾ ಸಿದ್ಧವಾಗಿರ್ತೀನಿ. ಜನಸೇವೆ ಮಾಡಬೇಕು ಅನ್ನೋದು ನನಗೂ ಭಾಳ ಆಸೆ ಇದೆ.
ಸರ್, ಇವಾಗಲೇ ನೀವು.
ಅದ್ರ ಬಗ್ಗೆ ಭಾಳಷ್ಟು ಚರ್ಚೆ ಇದೆ. ನಾನು ಅದನ್ನು ಸ್ವಲ್ಪ ದಿನಗಳಲ್ಲಿ ನಾನು ಅದನ್ನು ಚರ್ಚೆ ಮಾಡಿ ಸೂಕ್ತವಾದ ನಿರ್ಧಾರ ತಗೋತೀನಿ. ಯಾಕೆಂದರೆ ಅಲ್ಲಿನ ಜನರ ಒಲವು ಮತ್ತು ನನ್ನ ಹಿತೈಷಿಗಳು ಕೆಲವು ಜನ ಇದ್ದಾರೆ, ಅವರ ಮಾರ್ಗದರ್ಶನ ತಗೊಂಡು ಮತ್ತು ಅಲ್ಲಿನ ಕಾರ್ಯಕರ್ತರ ಆ ರಿಸರ್ವೇಷನ್ ಕ್ಷೇತ್ರದಲ್ಲಿ ಬಂದಂಥ ಸಂದರ್ಭದಲ್ಲಿ ಅಲ್ಲಿನ ಕಾರ್ಯಕರ್ತರನ್ನ ಮನೆಗಳಿಗೆ ಭೇಟಿ ಮಾಡಿ ಅವರ ಒಲವು ಹೇಗಿದೆ ಅನ್ನೋದ್ರ ಬಗ್ಗೆ ನಾನು ಮೊದಲು ಅವರ ಅವರ ಅಭಿಪ್ರಾಯನ ಸಂಗ್ರಹಣವನ್ನು ಮಾಡಿ ನಂತರ ಯಾವ ಪಕ್ಷ ಅಂತೇಳಿ ನಾನು ನಿರ್ಧಾರವನ್ನು ನೆಕ್ಸ್ಟ್ ಮಾಡ್ತೀನಿ.